ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಷ್ಟು ಟೈಟಲ್ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ. ಈ ಬಾರಿ ನಮ್ಮ RCB ಏನು ಈ ಬಾರಿ ರಿಟೆನ್ಷನಲ್ಲಿ ಮ್ಯಾಕ್ಸ್ವೆಲ್ ಅವ್ರನ್ನ ರಿಟರ್ನ್ ಮಾಡಲಿಲ್ಲ. ನನ್ನ ಪ್ರಕಾರ ಒಂದು 2ರಿಂದ 3 ವರ್ಷಗಳ ಕಾಲ ಬಾಂಡಿಂಗ್ ನಮ್ಮ RCBದು. ಹೌದು, 3 ವರ್ಷ ಅಲ್ಲ, ನನ್ನ ಪ್ರಕಾರ 5 ವರ್ಷದ ಬಾಂಡಿಂಗ್. ಯಾಕಪ್ಪ ಅಂತ ಹೇಳಿದರೆ ನಮ್ಮ RCB ಒಮ್ಮೆ ಅವ್ರನ್ನ ರಿಟರ್ನ್ ಕೂಡ ಮಾಡಿತ್ತು. ಆವಾಗಲಿಂದ ನಮ್ಮ RCBಲಿ one of the best match finisher, ಅದೇ ರೀತಿ ನಂಬರ್ 4ರಲ್ಲಿ ಬೆಸ್ಟ್ ಜೆನ್ಯೂನ್ ಹಾಕೊಂಡು ಆಟ ಆಡುವಂಥ ಪ್ಲೇಯರ್, ಅದೇ ರೀತಿ ಆಲ್ರೌಂಡರ್ ಥರ್ಟಲ್ಲಿ ಮೇನ್ ಹಾಕೊಂಡು ಎಲ್ಲ ಕಡೆ ಇಂಪ್ಯಾಕ್ಟ್ ಬೀರುವಂಥ ಪ್ಲೇಯರ್ ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರನ್ನ ಯಾಕೆ ನಮ್ಮ RCB ಬಿಡ್ತು? ಅದೇ ರೀತಿ ಇವಾಗಿರುವಂಥ ಫಾರ್ಮ್ ನೋಡ್ತಾ ಒಂಥರ ಅತ್ಯದ್ಭುತವಾಗಿ ಫಾರ್ಮಲ್ಲಿರೋದು. ಅದೇ ರೀತಿ ನಮ್ಮ RCBಗೆ ಈ ಲಿವಿಂಗ್ಸ್ಟನ್ ಅವರು ಯಾಕಪ್ಪ ಅಂತ ಹೇಳಿದ್ರೆ ಈ ಬಾರಿ ಪರ್ಚೇಸ್ ಮಾಡಿದ್ದು 8.75 ಕ್ರೋರಲ್ಲಿ ನನ್ನ ಪ್ರಕಾರ one of the worst purchase ಅಂತಲೇ ಹೇಳ್ಬೋದು ನಮ್ಮ RCB ಪರವಾಗಿ ಈ ಬಾರಿಯ ಆಕ್ಷನ್ನಲ್ಲಿ. ಅದಕ್ಕಾಗಿ ಲಿವಿಂಗ್ಸ್ಟನ್ ಅವರು ಈ ಬಾರಿ ಫಾರ್ಮ್ ನೋಡ್ತಾರೆ ಒಂಚೂರು ಕೂಡ ಇಲ್ಲ. ಅದ್ರ ಬಗ್ಗೆ ನಾನು ನಿಮಗೆ ಮಾತಾಡಲಿಕ್ಕೆ ಈ ವಿಡಿಯೋದಲ್ಲಿ ಮಾಡ್ತಾ ಇರೋದು. ಅದಕ್ಕೂ ಮೊದಲಿಗೆ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮೂಲಕ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಟೈಮ್ ಹೋಗೋದಾದ್ರೆ ಮೊದಲೇದಾಗಿ ಇಲ್ಲಿ ಮೇನ್ ಹಾಕೊಂಡು ಲಿವಿಂಗ್ಸ್ಟನ್ ಅವರು ಈ ಬಾರಿ ಸ್ಟ್ಯಾಟ್ ನೋಡ್ತಾ ಇದ್ದಾರೆ 150, ಅದು ಕೂಡ ಡೆಲ್ಲಿ ಕ್ಯಾಪಿಟಲ್ಸ್ ಮೇಲೆ ನಮ್ಮ ಚಿನ್ನಸ್ವಾಮಿ ಹೊಡೆದಿರೋದು ಬಿಟ್ಟರೆ 8.75 ಕ್ರೋರ್ ಸಿಕ್ಕಾಪಟ್ಟೆ ವರ್ತ್ ಲೆಸ್ ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲಿ ಈ ಬಾರಿ ಮ್ಯಾಕ್ಸ್ವೆಲ್ ಅವ್ರನ್ನ ನಮ್ಮ RCB ಈ ಬಾರಿ ರಿಟರ್ನ್ ಮಾಡದೆ ಈ ಬಾರಿ ಆಕ್ಷನ್ಗೆ ಬಿಟ್ಟಿತ್ತು. ಅಲ್ಲಿ ಪಂಜಾಬ್ ಕಿಂಗ್ಸ್ ನನ್ನ ಪ್ರಕಾರ 4 ಪಾಯಿಂಟ್ ಸಮಥಿಂಗ್ ಕ್ರೋರ್ಗೇನೋ ತೆಗೆದುಕೊಂಡಿರೋದು. ಅದರಲ್ಲಿ 2 ಜನ ಮ್ಯಾಕ್ಸ್ವೆಲ್ ಅವ್ರನ್ನ ತೆಗೆದುಕೊಳ್ಬೋದಿತ್ತು ಅಂತಲೇ ಹೇಳುವ ಲಿವಿಂಗ್ಸ್ಟನ್ ಅವರ ಪ್ರೈಸ್ ರೇಂಜಲ್ಲಿ. ಲಿವಿಂಗ್ಸ್ಟನ್ ಅವರು ಒಂಥರ ನನ್ನ ಪ್ರಕಾರ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಸ್ವಲ್ಪ ಬೌಲಿಂಗ್ ಅದೇ ರೀತಿ ಬ್ಯಾಟಿಂಗ್ ಆಡದೇ ಇದ್ರೂ ಕೂಡ ಬೌಲಿಂಗ್ ಅದೇ ರೀತಿ ಫೀಲ್ಡಿಂಗಲ್ಲಂತೂ ಸಿಕ್ಕಾಪಟ್ಟೆ ಮೇಜರ್ ಆಫ್ the contribution ಕೊಡ್ತಾರೆ. ನಮ್ಮ ಇಲ್ಲಿ ಲಿವಿಂಗ್ಸ್ಟನ್ ಅವ್ರನ್ನ ಪರ್ಚೇಸ್ ಮಾಡಿದಾಗಿಂದ ನನ್ನ ಪ್ರಕಾರ ಬ್ಯಾಟಿಂಗಲ್ಲಿ ಕೊಲಪ್ಸ್ ಆಗಿರೋದು ಹೌದು. ಅದೇ ರೀತಿಯಾಗಿ ಮೇನ್ ಹಾಕೊಂಡು ಬೌಲಿಂಗ್ ಥರ್ಟಲ್ಲಿ ಏನೂ ಕೂಡ ಇಂಪ್ಯಾಕ್ಟ್ನ ಬೀರಲಿಲ್ಲ ಅಂತಲೇ ಹೇಳುವ ಲಿವಿಂಗ್ಸ್ಟನ್. ಆಲ್ರೌಂಡಿಂಗ್ ಥರ್ಟಲ್ಲಿ ನಮ್ಮ RCB ಏನು ಪರ್ಚೇಸ್ ಮಾಡಿತ್ತು ಏನೂ ಕೂಡ ಇಂಪ್ಯಾಕ್ಟ್ ಬೀರಲಿಲ್ಲ ಲಿವಿಂಗ್ಸ್ಟನ್ ಅವರು. ಅದಲ್ಲೇ ನಮ್ಮ RCBಗೆ ಸಿಕ್ಕಾಪಟ್ಟೆ ಹೊಡೆತ ಬಂದದಂತಲೇ ಹೇಳ್ಬೋದು, ಸ್ವಲ್ಪ ಮಿಡ್ಲ್ ಆರ್ಡ್ರಲ್ಲಿ ಸ್ಟ್ರೆಂತ್ ತೆಗೆದುಕೊಳ್ಳಿಕ್ಕೆ. ಅದರ ನೆಕ್ಸ್ಟ್ ಅಂತೂ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಯಾವ ಥರ ಈಗ ಏನು ಸೀರೀಸ್ ಆಗ್ತಾ ಇರೋದು one of the best series ಅಂತಲೇ ಹೇಳ್ಬೋದಾಗಿದೆ ಆಸ್ಟ್ರೇಲಿಯಾಗೆ. ಆಸ್ಟ್ರೇಲಿಯಾ ಅದರಲ್ಲಂತೂ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಸಿಕ್ಕಾಪಟ್ಟೆ ಸೈಕ್ ಪ್ರದರ್ಶನವನ್ನು ಕೊಡ್ತಿರೋದು. 100 ಅದೇ ರೀತಿಯಾಗಿ 50s, ಅದರಲ್ಲೂ ಮೇನ್ ಹಾಕೊಂಡು ಹ್ಯೂಜ್ 170 150 ಸ್ಟ್ರೈಕ್ ರೇಟಲ್ಲಿ ಸ್ಟ್ರೈಕಿಂಗ್ನ ಮಾಡ್ತಿರೋದು ಬ್ಯಾಟಿಂಗ್ನ, ಆ ರೀತಿ ಬೆಸ್ಟ್ ಬ್ಯಾಟಿಂಗ್ನ ಆಡ್ತಿರೋದು. ಅದೇ ರೀತಿಯಾಗಿ ಇವಾಗ ಸದ್ಯದಿಂದ ನನ್ನ ಪ್ರಕಾರ ಅವರು ಬೌಲಿಂಗ್ ಕನ್ಫರ್ಮಿಟಿನೂ ಕೂಡ ಒನ್ ಆಫ್ the best ಇರೋದು. ಈ ಬಾರಿ ಪಂಜಾಬ್ ಕಿಂಗ್ಸ್ IPLನಲ್ಲಿ ಹೆಚ್ಚಿನ ಹೇಳ್ಕೊಳ್ಳುವಷ್ಟು ಪ್ರದರ್ಶನ ಕೂಡ ಯಾಕಪ್ಪ ಅಂತ ಒಂದು 3-4 ಮ್ಯಾಚಸ್ ಆಟ ಆಡಿರೋದು, ಅದರಲ್ಲೂ ಕೂಡ ಅಜೀಬ್ ಹಾಕೊಂಡಿರೋದು. ನನ್ನ ಪ್ರಕಾರ ಈ ಬಾರಿ ಅವರು ಪಂಜಾಬ್ ಕಿಂಗ್ಸಿಂದ ರಿಲೀಸ್ ಆಗುವಂಥ ಸಾಧ್ಯತೆ ಹೆಚ್ಚಿದೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು. ಆದರೆ ಇವಾಗ ಸದ್ಯದ ಫಾರ್ಮ್ ನೋಡ್ತಾ ಇರೋ ಒನ್ ಆಫ್ the best. ಹೌದು, ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರ ಬಗ್ಗೆ ಹೇಳಬೇಕು ಅಂತ ಯಾಕಪ್ಪ ಅಂತ ಹೇಳಿದ್ರೆ one of the best hitter ಅಂತಲೇ ಹೇಳ್ಬೋದಾಗಿದೆ. ಸೆಟಲ್ ಆದ್ರಂತೂ ವಿಕೆಟ್ ತೆಗೆಯೋದಂತೂ ಸಿಕ್ಕಾಪಟ್ಟೆ ಕಷ್ಟ, ಒನ್ ಆಫ್ the ಹೊಡೆಬಡಿ ದಾಂಡಿಗ ಅಂತಲೇ ಹೇಳ್ಬೋದಾಗಿದೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು. ಅವ್ರ ಬಗ್ಗೆ ನಿಮ್ಗೆ ಹೇಳಬೇಕು ಅಂತಿಲ್ಲ. ಆ ರೀತಿ ನಮ್ಮ RCBಲೂ ಕೂಡ ಒಂದು 3-4 ವರ್ಷ ಒಳ್ಳೆದಾಗಿ ಕ್ಲಿಕ್ ಆಗಿದ್ರು ಬ್ಯಾಟಿಂಗ್ ಫಾರ್ಮಲ್ಲಿ ಮೀನು ಹಾಕೊಂಡು ಬ್ಯಾಟಿಂಗಲ್ಲಿ ಮೇಜರ್ ಆಫ್ the contribution ಕೊಡ್ತಿದ್ರು.
ಯಾಕಪ್ಪ ಅಂತ ಹೇಳಿದ್ರೆ ಸ್ಕೋರ್ ಬೋರ್ಡ್ ಎಷ್ಟೇ ಇರಲಿ, ಅದೇ ರೀತಿಯಾಗಿ ಒಂದೇ ವಿಕೆಟ್ ಬೇಕಾದ್ರೆ ಇರಲಿ, ಅದೇ ರೀತಿಯಾಗಿ 10 ವಿಕೆಟ್ ಕೂಡ ಕೈಯಲ್ಲಿದ್ದರೂ ಕೂಡ ಒಂದೇ ಥರ one of the best strike rate ರೇಂಜಲ್ಲಿ ಹೊಡೆಯುವಂಥ ಪ್ಲೇಯರ್ ಅಂತಲೇ ಹೇಳ್ಬೋದಾಗಿದೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರನ್ನ. ಅವ್ರನ್ನ ನಮ್ಮ RCB ಯಾವ ಕ್ಷಣದಿಂದ ಬಿಡ್ತು ಅಲ್ಲಿ ಸಿಕ್ಕಾಪಟ್ಟೆ ಹಾರ್ಟ್ ಬ್ರೇಕ್ ಆಗಿರೋದಂತ ಹೌದು ನಮ್ಮ RCB ಪ್ಲೇಯರ್ಸ್ಗಳಿಗೆ. ಅವ್ರದ್ದು ಫಾರ್ಮ್ ಎಲ್ಲ ಹೌದು, ಆದರೂ ಕೂಡ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಅವ್ರನ್ನ ಬಿಡಬಾರ್ದಾಗಿತ್ತು. ಬ್ಯಾಟಿಂಗಲ್ಲಿ ಕಾಂಟ್ರಿಬ್ಯೂಷನ್ ಕೊಡೋಲ್ಲ ಹೌದು, ಆದರೆ ಮೇನ್ ಹಾಕೊಂಡು ಬೌಲಿಂಗ್ ಜೆನ್ಯೂನ್ 4 ಓವರ್ ಹಾಕುವಂಥ ಮೇಜರ್ ಸ್ಪಿನ್ನರ್ ಅಂತಲೇ ಹೇಳ್ಬೋದಾಗಿದೆ. ಟರ್ನ್ ಆ್ಯಂಡ್ ಟ್ವಿಸ್ಟ್ ಇಲ್ಲದೆ ಇದ್ರೂ ಕೂಡ ಸ್ಟಂಪ್ ಟು ಸ್ಟಂಪ್ ಅಟ್ಯಾಕ್ ಮಾಡುವಂಥವ್ರು. ಅದೇ ರೀತಿಯಾಗಿ ಮೇಜರ್ ಹಾಕೊಂಡು ಬೆಸ್ಟ್ ಫೀಲ್ಡರ್ ಅಂತಲೇ ಹೇಳ್ಬೋದು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು. ಅವ್ರನ್ನ ಬಿಟ್ಟಿದ್ದು ನನ್ನ ಪ್ರಕಾರ ನಮ್ಮ RCBಗೆ ಎಲ್ಲೋ ಸ್ವಲ್ಪ ಮುಳುವಾಗ್ತಿದೆ ಅಂತಲೇ ಹೇಳ್ಬೋದಾಗಿದೆ. ನಮ್ಲಿಕ್ಕೆ ಬರೆಲ್ಲ ಬಿಟ್ಟದ್ದು ನಮ್ಮ RCB ಮತ್ತೆ ಪರ್ಚೇಸ್ ಮಾಡುವಂಥ ಸಾಧ್ಯತೆಯೂ ಕೂಡ ಇರುತ್ತೆ. ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ಅದೇ ರೀತಿ ಲಿವಿಂಗ್ಸ್ಟೋನ್ ಅವ್ರನ್ನ ಇಂಥವ್ರನ್ನ ಎರಡು ಜನ ನಾ ಹೇಳ್ದನಲ್ಲ, ಮ್ಯಾಕ್ಸ್ವೆಲ್ ಅವರು 4 ಪಾಯಿಂಟ್ ಸಮಥಿಂಗ್ ಕ್ರೋರ್ ಬಂದಿರೋದು, ಅದೇ ರೀತಿಯಾಗಿ ಲಿವಿಂಗ್ಸ್ಟೋನ್ ಅವರು ಬಂದಿರೋದು 8 ಕ್ರೋರ್ಗೆ, 8.75 ಕ್ರೋರ್ಗೆ. ಅಂಥವ್ರು ಎರಡು ಜನ ಮ್ಯಾಕ್ಸ್ವೆಲ್ ಅವ್ರು ಬರ್ತಿದ್ರು ಅಂತಲೇ ಹೇಳ್ಬೋದಾಗಿದೆ. ಲಿವಿಂಗ್ಸ್ಟೋನ್ ಅವರು ನನ್ನ ಪ್ರಕಾರ ವರ್ತ್ ಲೆಸ್ ನನ್ನ ಪ್ರಕಾರ ತೆಗೆದುಕೊಂಡಿದ್ದಕ್ಕೆ. ಈ ಬಾರಿ 100% ರಿಲೀಸ್ ಮಾಡುತ್ತೆ ನಮ್ಮ RCB ಅಂತ ಅನ್ನಿಸ್ತಾ ಇದೆ ಲಿವಿಂಗ್ಸ್ಟೋನ್ ಅವ್ರನ್ನ. ಅದೇ ರೀತಿ ನಮ್ಮ RCB management, ಅವಾಗಿರುವಂಥ ಮ್ಯಾನೇಜ್ಮೆಂಟ್ ಮೀನು ಹಾಕ್ಕೊಂಡು ನಮ್ಮ RCBಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರನ್ನ ಬಿಟ್ಟು ಸಿಕ್ಕಾಪಟ್ಟೆ ದೊಡ್ಡ ಇವಾಗ ಪಶ್ಚಾತ್ತಾಪ ಅನುಭವಿಸ್ತಿದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದರೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರಂತ ಬೆಸ್ಟ್ ಇವಾಗ ಸದ್ಯದ ಫಾರ್ಮ್ ಮಾಡ್ತಾನೆ ಒನ್ ಆಫ್ the best ಫಾರ್ಮಲ್ಲಿ ಹಿಟ್ಟಿಂಗ್ ಡಿವಿಷನಲ್ಲಿ ಇರೋದಂತಲೇ ಹೇಳ್ಬೋದಾಗಿದೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು. ನನ್ನ ಪ್ರಕಾರ ನಮ್ಮ RCB ಇವಾಗ ತಿಳಿತಿದೆ ಯಾಕೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಇಂಪಾರ್ಟೆಂಟ್. ಅದೇ ರೀತಿಯಾಗಿ ರೋಲಿಂಗ್ ಅವ್ರದ್ದು ಮೇನ್ ಹಾಕೊಂಡು ರೋಲಿಂಗ್ ಏನಪ್ಪ ಅಂತ ಹೇಳಿದ್ರೆ ಹೈಯೆಸ್ಟ್ ಸ್ಟ್ರೈಕ್ ರೇಟಲ್ಲಿ ಬಂದವ್ರು ನಮ್ಮ RCB ಈ ಬಾರಿ ಕೂಡ ಅದನ್ನೇ ಹುಡುಕ್ತಾ ಇರೋದು. ಯಾರು ಬಂದವರು ಅಟ್ಯಾಕ್ ಮಾಡ್ತಾರೆ, ಅದೇ ರೀತಿಯಾಗಿ ಆ ಸ್ಟ್ಯಾಂಡಲ್ಲಿ ಯಾವ ರೀತಿ ಆಟ ಆಡ್ತಾರೆ ಮೇನ್ ಹಾಕ್ಕೊಂಡು ಕೊನೆಯಲ್ಲಿ ನಿಂತ್ಕೊಂಡು ಆಟ ಆಡೋದು. ಅದೇ ರೀತಿಯಾಗಿ ಬೇಕಾಗಿರುವಂಥ ಟೈಮಲ್ಲಿ ಹೌದು ಮ್ಯಾಕ್ಸ್ವೆಲ್ ಅವರು ಬಂದ ತಕ್ಷಣ ಹೊಡೆಯೋದೊಂದು ಕೆಲಸ ಅವ್ರಿಗಷ್ಟೇ. ವೆರಿ ಫಸ್ಟ್ ಬಾಲ್ 4 ಬಾಲ್ ಡಾಟ್ ಆದ 5ನೇ ಬಾಲ್ 6 ಬಂದೇ ಬರುತ್ತೆ, ಅಥವಾ ವೆರಿ ಫಸ್ಟ್ ಬಾಲಿಂದನೇ 6ನ ಹೊಡೆಯುವಂಥ ಕೇಪಬಿಲಿಟಿ ಇತ್ತು ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರಿಗೆ. ಅದೇ ಇಲ್ಲಿ ಲಿವಿಂಗ್ಸ್ಟನ್ ಅವ್ರಿಗೆ ಏನೂ ಕೂಡ ಕೇಪಬಿಲಿಟಿ, ಯಾಕಪ್ಪ ಅಂತ ಹೇಳಿದ್ರೆ ಅವ್ರು ಕನೆಕ್ಟ್ ಆಗಲ್ಲ ಅಂತಲೇ ಹೇಳ್ಬೋದು ಬ್ಯಾಟಿಂಗಲ್ಲಿ. ಈ ಬಾರಿ ಅವರದಷ್ಟು ವರ್ಸ್ಟ್ ನಮ್ಮ RCB purchase ಮಾಡೋದು ಮತ್ತು ಈ ಒಬ್ಬ ಪ್ಲೇಯರು ಅಲ್ಲ ಅಂತಲೇ ಹೇಳ್ಬೋದು ಲಿವಿಂಗ್ಸ್ಟನ್ ಅವರು. ಸಿಕ್ಕಾಪಟ್ಟೆ ಲೆಸ್ ನಮ್ಮ RCB purchase ಮಾಡಿರೋದು ಅಂತಲೇ ಹೇಳ್ಬೋದಾಗಿದೆ ಇಲ್ಲಿ ಮೇನ್ ಹಾಕ್ಕೊಂಡು ಲಿವಿಂಗ್ಸ್ಟನ್ ಅವ್ರನ್ನ. ನನ್ನ ಪ್ರಕಾರ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಸ್ವಲ್ಪ ವರ್ತಿ ಆಗ್ತಾ ಇದ್ರಿ ಏನು ನಮ್ಮ RCB return ಮಾಡೋದಾದರೆ ನನ್ನ ಪ್ರಕಾರ RCB ಅಲ್ಲೊಂದು ಮಾಡ್ಕೊಂಡು ಇವಾಗ ಪಶ್ಚಾತ್ತಾಪ ಅನುಭವಿಸ್ತು. ಈ ರೀತಿ ಸಾಲಿಡ್ ಫಾರ್ಮಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು ಸದ್ಯದಲ್ಲಿ ಒಂದು T20 ಆಟ ಆಡ್ತಿರುವಲ್ಲಂತೂ. ನನ್ನ ಪ್ರಕಾರ ಅವ್ರಿಗೆ ಇವಾಗ ತಿಳಿತಾರೆ. ನನ್ನ ಪ್ರಕಾರ ಹೌದು, ಒಂದು ಪಾಕಿಸ್ತಾನ ಜೊತೆ ಓಡಿಯೋ ಫಾರ್ಮೆಟಲ್ಲೂ ಕೂಡ ನನ್ನ ಪ್ರಕಾರ ಮ್ಯಾಕ್ಸ್ವೆಲ್ ಅವರು ಇಲ್ಲದೇ ಇದ್ದರೂ ಕೂಡ ಓಡಿಯೋ ಫಾರ್ಮೆಟನ್ನು ರಿಟೈರ್ಮೆಂಟ್ನ ಕೊಟ್ಟಿರ್ಬೋದು. ಆದರೆ ಕೂಡ ಯಾವ ರೀತಿ ಅವರು ಅಫ್ಘಾನಿಸ್ತಾನ ಮೇಲೆ ಫಿನಿಶ್ ಮಾಡ್ಕೊಂಡು ಆ ವರ್ಷವೇ ಆಸ್ಟ್ರೇಲಿಯಾ ಕಪ್ ಗೆಲ್ಲೋ ಥರ ಮಾಡ್ರು. ಅದೇ ರೀತಿ ಇವಾಗ T20 form ನೋಡ್ತಿದ್ರು ಕೂಡ ಸಾಲಿಡ್ ಹಾಕೊಂಡಿರ್ಬೋದು. ನನ್ನ ಪ್ರಕಾರ ಈ ಬಾರಿ ನಮ್ಮ RCB Punjab ಕಿಂಗ್ಸಿಂದ ಏನಾದರೂ ಟ್ರೇಡ್ ಮಾಡ್ಬೋದು ಅಥವಾ ಈ ಬಾರಿ ರಿಲೀಸ್ ಮಾಡುವಂಥ ಸಾಧ್ಯತೆ ಏನಿದೆ ಪಂಜಾಬ್ ಕಿಂಗ್ಸ್ ನೋಡು ಯಾವ ರೀತಿ ಆಗುತ್ತೆ. ನನ್ನ ಪ್ರಕಾರ ಅನ್ನಿಸ್ತಾನೆ RCBಗೆ ಇವಾಗ ಪಶ್ಚಾತ್ತಾಪ ಅನುಭವಿಸ್ತಿರೋದು ಗ್ಲೆನ್ ಮ್ಯಾಕ್ಸ್ವೆಲ್ ಅನ್ನು ಬಿಟ್ಕೊಂಡು. ಅದೇ ರೀತಿಯಾಗಿ ನಮ್ಮ RCBಗೆ ಲಿವಿಂಗ್ಸ್ಟನ್ ಅವ್ರಿಗಿಂತ ಹೆಚ್ಚಿನದಾಗಿ ವರ್ತ್ ಹಾಕೊಂಡಿರೋದು ಗ್ಲೆನ್ ಮ್ಯಾಕ್ಸ್ವೆಲ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾರೆ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು RCB ಬಗ್ಗೆ ಬಂದಿರುವಂಥ ಗ್ಲೆನ್ ಮ್ಯಾಕ್ಸ್ವೆಲ್ ಬಗ್ಗೆ ಏನು ಹೇಳಿದ್ರು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಳ್ಳಿಕ್ಕೆ ವಿಡಿಯೋ ಮಾಡಿರೋ. ನಿಮಗೆ ವಿಡಿಯೋ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.